ಒಂದು ಮನುಷ್ಯ ಬದುಕುವಂಥದ್ದೇ 100-120 ವರ್ಷ. ಆದರೆ 141 ವರ್ಷದ ಗಣಿತವನ್ನು ಕೂಡ ನಿರ್ಣಯ ಮಾಡಿ ಹೇಳಿರುವಂಥದ್ದು ಭಾರತೀಯ ವಿಜ್ಞಾನಶಾಸ್ತ್ರ. ನಮಗೂ ಅರ್ಥಾತ್ ಭಾರತೀಯರಿಗೂ ಮತ್ತು ವೈದೇಶಿಕರಿಗೂ ಇರುವ ಪ್ರಧಾನ ವ್ಯತ್ಯಾಸ ಯಾವುದು ಕೇಳಿದರೆ, ನಾವು ಸೂರ್ಯನನ್ನು ಕೇವಲ ಹೀಲಿಯಂ ಎನ್ನುವಂತಹ ಒಂದು ವಸ್ತುವನ್ನಾಗಿ ನೋಡ್ತಾ ಇಲ್ಲ ಮಿತ್ರಾಣಿ. ಯಾವುದು ಯಾವುದು ಬ್ರಹ್ಮಾಂಡದಲ್ಲಿದೆಯೋ ಅದಷ್ಟು ಪಿಂಡಾಂಡದಲ್ಲಿದೆ ಎನ್ನುವ ಮಹತ್ತರವಾದ ವಿಜ್ಞಾನವನ್ನು ಕೊಟ್ಟಿದ್ದಿದ್ರೆ ಜಗತ್ತಿಗೆ ಅದು ಭಾರತೀಯ ವಿಜ್ಞಾನ ಮಾತ್ರ. ಎಲ್ಲಿ ಒಂದು ಚಾಂದ್ರಮಾಸದಲ್ಲಿ ಸಂಕ್ರಾಂತಿ ಆಗಲ್ವೋ ಅದನ್ನು ಅಧಿಕ ಮಾಸ ಅಂತ ಹೇಳ್ತೇವೆ. ಸಂಕ್ರಾಂತಿಯನ್ನು ಮಾಡಿದವರು ನಾವಲ್ಲ, ಚಾಂದ್ರಮಾಸವನ್ನು ನಿರ್ಣಯ ಮಾಡುವವರು ನಾವಲ್ಲ, ಅದಷ್ಟು ಪ್ರಕೃತಿ. ಕಣ್ಣಿಗೆ ಕಂಡಿದ್ದನ್ನು ಮಾತ್ರ ಸತ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಹೇಳುವುದನ್ನು ನೆನ್ಪಿಟ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಹೇಳುವುದನ್ನು ನೆನ್ಪಿಟ್ಕೊಳ್ಬೇಕು. ಮಿತ್ರಾಣಿ, ಪಕ್ಷ ಯಾರದೋ ಒಂದು ಪಕ್ಷ ಇರಬೇಕಲ್ಲ, ನಮಗಿರೋದು ಎರಡೇ ಪಕ್ಷ, ಒಂದು ಬಿಳಿ ಪಕ್ಷ, ಒಂದು ಕರಿ ಪಕ್ಷ. ಬಿಳಿ ಪಕ್ಷ ಅಂದರೆ ಏನು ಅಂತ ಗೊತ್ತಾಯಿತು, ಶುಕ್ಲ ಪಕ್ಷ, ಮತ್ತೊಂದು ಚಂದ್ರ ಪಕ್ಷ. ಯಾಕೆ ಹೆಸರು? ಹೆಸರಿನಲ್ಲಿ ಏನಾದ್ರು ವೈಶಿಷ್ಟ್ಯ ಇದೆಯಾ? ಸಿಂಪಲ್, ಏನು ಹೇಳಿ, ಚಂದ್ರನು ಎಲ್ಲಿ ಬಿಳಿಯಾಗ್ತಾ ಹೋಗ್ತಾನೋ ಅದನ್ನು ಸಿತಪಕ್ಷ, ಶುಕ್ಲ ಪಕ್ಷ ಎಂಬುದಾಗಿ ಹೇಳ್ತಾರೆ. ಯಾವಾಗ ಚಂದ್ರ ಕಪ್ಪಾಗ್ತಾ ಹೋಗ್ತಾನೋ ಅದನ್ನು ಕೃಷ್ಣ ಪಕ್ಷ ಹೇಳ್ತಾರೆ. ಇದಕ್ಕಿನ್ನೇನು ಪ್ರತ್ಯಕ್ಷ ಬೇಕು? ನಾವು ಪ್ರತಿನಿತ್ಯ ನೋಡಿದಾಗಲೂ ನೋಡಿ, ಶುಕ್ಲ ಪಕ್ಷದ ಚಂದ್ರ ಅಲ್ಲಿಂದ ಆರಂಭಿಸಿ ಬಿಳಿಯಾಗ್ತಾ ಬರ್ತಾ ಇದ್ದಾನೆ, ಕೃಷ್ಣ ಪಕ್ಷದ ಚಂದ್ರ ಅಲ್ಲಿಂದ ಆರಂಭಿಸಿ ಕಪ್ಪಾಗ್ತಾ ಹೋಗ್ತಾ ಇದ್ದಾನೆ. ಇದಕ್ಕೆ ಶುಕ್ಲ ಮತ್ತು ಕೃಷ್ಣ ಎಂಬುದಾಗಿ ಹೆಸರಿಟ್ಟರು. ಯಾರೋ ಅಂದಾಜಿ ಶುಕ್ಲ ಮತ್ತು ಕೃಷ್ಣ ಅಂತ ಯಾರದೋ ಒತ್ತಡಕ್ಕೆ ಬರೆದಿರೋದಲ್ಲ, ನೆನಪಾಯ್ತಲ್ಲ, ಯಾರದ್ದೋ ಒತ್ತಡಕ್ಕೆ ಸೈನ್ ಹಾಕಿರುವಂತಹ ಕತೆಗಳಲ್ಲ, ಇದು ಪ್ರಕೃತಿಯ ವಿಜ್ಞಾನವೇ ಹೀಗಿದೆ ಎಂಬುದಾಗಿ ತಿಳ್ಕೊಳ್ಬೇಕಾಗುತ್ತೆ. ಆಮೇಲೆ ಮಾಸ, ಇದು 13ನೇ ತಾರೀಕು ಅಂತ ಹೇಳಿದ್ರಲ್ವ, ಯಾವ ತಿಂಗಳು? ಜುಲೈ ಯಾಕೆ, ಜನ್ವರಿ ಯಾಕೆ? ಏನೋ ಇದ್ದಿರ್ಬೋದು, ನನಗಂತೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಆದರೆ ನಾವು ಇದನ್ನೇ ಏನು ಹೇಳ್ತೇವೆ, ಭಾದ್ರಪದ ಮಾಸ ಅಂತ ಹೇಳ್ತಾ ಇದ್ದೇವೆ, ಹೌದಲ್ವಾ? ಯಾಕೆಂದ್ರೆ ಮೊನ್ನೆ ಇನ್ನೂ ಆಯ್ತಲ್ವಾ, ಗಣೇಶ ಬಂದ, ಗಣೇಶ ಬಂದ ಅಂದರೆ ಇದು ಭಾದ್ರಪದ. ಯಾಕೆ ಭಾದ್ರಪದ ಅಂತ ಹೆಸರು ಅಂತ? ಇಲ್ಲಿ ವಿಜ್ಞಾನ ಇದೆ, ಇಲ್ಲಿ ಅದ್ಭುತವಾದ ವಿಜ್ಞಾನ ಇದೆ. ಏನು, ಯಾವ ಚಂದ್ರ ಹುಣ್ಣಿಮೆಯ ದಿನ ಯಾವ ನಕ್ಷತ್ರದ ಸಮೀಪ ಇರ್ತಾನೋ ಅದನ್ನು ನಾವು ಮಾಸ ಎನ್ನುವ ಹೆಸರಿನಿಂದ ಕರೀತೇವೆ. ಎಂಥ ವಿಜ್ಞಾನ ನೋಡಿ. ಇನ್ನು ಎಷ್ಟೋ ದಿವಸಗಳ ನಂತರ ಆಗುವ ಚೈತ್ರ ಮಾಸವನ್ನು ಇವತ್ತೇ ಪಂಚಾಂಗದಲ್ಲಿ ಬರೀತಾರೆ. ಯಾಕೆ ಚೈತ್ರ ಅಂತ ಹೆಸರು ಕೊಟ್ಟರು ಕೇಳಿದರೆ, ಆ ಹುಣ್ಣಿಮೆ ಮುಂದೆ ಆಗುವ, ಎಷ್ಟೋ ದಿವಸಗಳ ಮುಂದೆ ಆಗುವಂಥ ಹುಣ್ಣಿಮೆ ಚಿತ್ರ ನಕ್ಷತ್ರದಲ್ಲಿ ಆಗ್ತಾ ಇದೆ. ಈಗ ಭಾದ್ರಪದ ಯಾಕೆ ಹೇಳಿದ್ರೆ ಕೇಳಿದ್ರೆ, ಶುಕ್ಲ ಪಕ್ಷದ ದಶಮಿಯಲ್ಲಿ ಇದ್ದೇವಲ್ವ, ನಾಡ್ದು ಹುಣ್ಣಿಮೆ ಆಗಬೇಕು ಅಲ್ವಾ, ಅಂದರೆ ಮುಂದೆ ಬರುವಂಥದ್ದು. ಆ ದಿವಸ ಯಾವ ನಕ್ಷತ್ರ ಇದೆ ಅಂತ ನೋಡೋದಾದರೆ, ಎಷ್ಟನೇ ತಾರೀಕು ಹುಣ್ಣಿಮೆ ಇದೆ? ಆ ದಿವಸಕ್ಕೆ ಹುಣ್ಣಿಮೆಯ ದಿವಸ ನಕ್ಷತ್ರ ಯಾವುದಿದೆ ಅಂತ ನೋಡಿ, ಪೂರ್ವಭಾದ್ರ ನಕ್ಷತ್ರ. ಅರ್ಥ ಏನು ಪೂರ್ವಭಾದ್ರ ನಕ್ಷತ್ರ ಅಂದರೆ? ಆ ದಿನ ಚಂದ್ರನು ಪೂರ್ವಭಾದ್ರ ನಕ್ಷತ್ರದ ಹತ್ರ ಇರ್ತಾನೆ. ನಾವು ಹೇಳಿದ್ರಿಂದ ಇರೋದಿಲ್ಲ, ನೆನ್ಪಿಟ್ಕೊಳ್ಬೇಕು. ಅದು ಪ್ರಕೃತಿ ಸತ್ಯವಾದದ್ದು. ಪ್ರಕೃತಿ ಸತ್ಯವಾದ ಮುಂದಿನ ವಿಷಯವನ್ನ ಹಿಂದೆ ಗಣಿತದಲ್ಲಿ ಎಲ್ಲಿ ನಿರ್ಣಯ ಮಾಡ್ತೇವೋ ಅದಕ್ಕೆ ಭಾರತೀಯ ವಿಜ್ಞಾನ, ಭಾರತೀಯ ಜ್ಯೋತಿರ್ವಿಜ್ಞಾನ ಅಂತ ಹೇಳ್ತಾರೆ. ಹೀಗೆ ಮಾಸದ ವೈಶಿಷ್ಟ್ಯಗಳು ಬಹಳ ನೋಡಿ. ಇಲ್ಲಿ ಚಂದ್ರನ ಚಲನೆಯನ್ನು ಆಶ್ರಯಿಸಿಕೊಂಡು ಚಾಂದ್ರಮಾನವನ್ನು ಹೇಳ್ತೇವೆ, ನಾವು ಮುಂದುವರಿಸಿದೆ. ಅದೇ ರೀತಿಯಲ್ಲಿ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ನಾವು ಚಾಂದ್ರಮಾಸ ಅಂತ ಹೇಳ್ತೇವೆ, ಅದನ್ನು ಕೂಡ ಮುಂದುವರಿಸ್ತಾ ಚೈತ್ರ, ವೈಶಾಖ, ಜ್ಯೇಷ್ಠ ಇದೆಲ್ಲ ಹೆಸರುಗಳಿದೆ. ಅದು ಯಾಕೆ ಬಂತು ಅಂತ ಕೇಳಲಿಕ್ಕೆ ನೋಡಿ, ಯಾವ ಹುಣ್ಣಿಮೆಯ ದಿವಸ ಚಿತ್ರ ನಕ್ಷತ್ರ ಇರ್ತದೆಯೋ ಅದಕ್ಕೆ ಚೈತ್ರ ಮಾಸ ಅಂತ ಹೇಳ್ತೇವೆ. ಯಾವ ದಿವಸ ಪೂರ್ವಭಾದ್ರ ಅಥವಾ ಉತ್ತರಾಭಾದ್ರ ನಕ್ಷತ್ರ ಇರ್ತದೆಯೋ ಅದನ್ನು ಭಾದ್ರಪದ ಮಾಸ ಅಂತ ಹೇಳ್ತೇವೆ. ಯಾವುದಕ್ಕೆ ಪುಷ್ಯ ನಕ್ಷತ್ರ ಇರ್ತದೆಯೋ ಅದನ್ನು ಪುಷ್ಯ ಮಾಸ ಅಂತ ಹೇಳ್ತೇವೆ. ಪುಷ್ಯಯುಕ್ತ ಪೌರ್ಣಮಿ ಅಂತೆಲ್ಲ ವ್ಯಾಕರಣಶಾಸ್ತ್ರದಲ್ಲೂ ಕೂಡ ಬರ್ತದೆ. ಮಗ ಪೂರ್ವ ಪಾಲ್ಗುಣಿ ಉತ್ತರ ಪಾಲ್ಗುಣಿ ಇದ್ದರೆ ಅದನ್ನು ಫಾಲ್ಗುಣ ಮಾಸ ಅಂತ ಹೇಳ್ತೇವೆ. ನೋಡಿ, ಇವತ್ತು ಹೇಳುವ ಸೆಪ್ಟೆಂಬರ್ ಹೇಳುವಂಥದ್ದಕ್ಕೆ ಪ್ರಾಕೃತಿಕ ವಿಜ್ಞಾನ ಯಾವುದಿದೆ ಕೇಳಿದರೆ ಪ್ರಾಯ ಯಾರು ಹೇಳ್ತಾರೋ ಗೊತ್ತಿಲ್ಲ. ಆದರೆ ಭಾರತೀಯ ವ್ಯವಸ್ಥೆಯಲ್ಲಿ ಕೇಳಿದರೆ ನಾವೆಲ್ಲರೂ ಘಂಟಾಘೋಷವಾಗಿ ಹೇಳ್ಬೋದು, ಇದು ಪ್ರಕೃತಿಯ ವಿಜ್ಞಾನ, ಪ್ರಕೃತಿಯಲ್ಲಿ ಈ ಒಂದು ಸತ್ಯ ಅಡಗೊಂಡಿದೆ. ಆ ಚಂದ್ರ ಆ ದಿನ ಆ ನಕ್ಷತ್ರದ ಸಮೀಪದಲ್ಲಿರ್ತಾನೆ ಹೇಳುವಂಥದ್ದು ಮಾಸ ಎನ್ನುವಂಥದ್ದಕ್ಕೆ ಕಾರಣ. ಮಿತ್ರಾಣಿ, ಇದು ವಿಜ್ಞಾನ ಅಲ್ಲವೇ? ವಿಚಾರ ಮಾಡ್ಕೊಳ್ಬೇಕಾದದ್ದು. ಇನ್ನು ಸೌರಮಾಸ ಹೇಳುವಂಥದ್ದೊಂದಿದೆ. ಸೌರಮಾಸ ಗೊತ್ತಿರ್ಬೋದು, ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ ಅಂತೆಲ್ಲ ಹೇಳ್ಕೊಂಡು ಹೋಗ್ತೇವೆ. ಇದು ಸೂರ್ಯನ ಸಂಚಾರ ಅಥವಾ ಸೂರ್ಯನನ್ನು ಸ್ಥಿರವನ್ನಾಗಿ ಕಲ್ಪಿಸಿಕೊಂಡ್ರೆ ನಮ್ಮ ಭೂಮಿಯ ಸಂಚಾರ, ಇದನ್ನು ನಿರ್ಣಯವನ್ನು ಮಾಡುವಂಥದ್ದು ಸಂಕ್ರಾಂತ್ಯ ಸೌರ ಉಚ್ಯತೆ. ಸಂಕ್ರಾಂತಿಯಿಂದ ಯಾವ 0 ಎನ್ನುವಂತಹ ಅಂಶದಿಂದ ಆರಂಭಿಸಿ 30 ಅಂಶದವರೆಗೆ ಸೂರ್ಯನ ಸಂಚಾರವಾಗ್ತದೆಯೋ ಅದಕ್ಕೆ ಒಂದು ರಾಶಿ ಎನ್ನುವ ಕಲ್ಪನೆಯನ್ನು ಮಾಡಿಕೊಂಡು ಆ ಸಂಚಾರವನ್ನು ಸೌರಮಾಸ ಅಂತ ಇಟ್ಕೊಂಡ್ರು. ನೋಡಿ, ಅದು ಹೇಗಾಗುತ್ತೆ ಅಂದರೆ, ಮೇಷದಿಂದ ಹೊರಟ ಸೂರ್ಯ ವೃಷಭಕ್ಕೆ ಎಲ್ಲಿ ಬರ್ತಾನೋ, ಸಂಕ್ರಮತೀತಿ ಸಂಕ್ರಾಂತಿ ಸಮ್ಯಕ್ ಕ್ರಾಂತಿ, ಒಂದು ಹೆಜ್ಜೆಯನ್ನು ಇನ್ನೊಂದು ಹೆಜ್ಜೆಗೆ, ನಮ್ಮ ಗಡಿ ಇದೆ ಅಲ್ವಾ, ವಾಘಾ ಗಡಿ, ನಮ್ಮ ಭಾರತ ಪಾಕಿಸ್ತಾನ, ಅಲ್ಲೊಂದು ಗೆರೆ ಅಥವಾ ಇದೆಯಲ್ಲ, ಅದು ಆ ಗಡಿಗಳು ಕಾಣ್ತಾ ಇದೆ. ಮೇಷ ಎನ್ನುವ ವ್ಯಾಪ್ತಿ ಪ್ರದೇಶದಿಂದ ವೃಷಭ ಎನ್ನುವ ವ್ಯಾಪ್ತಿ ಪ್ರದೇಶವನ್ನು ಯಾವ ಕಾಲದಲ್ಲಿ, ಯಾವ ಕ್ಷಣದಲ್ಲಿ, ಯಾವ ಮುಹೂರ್ತದಲ್ಲಿ ದಾಟ್ತಾನೋ ಅದನ್ನು ಸಂಕ್ರಾಂತಿ ಪುಣ್ಯಕಾಲ ಅಂತ ಆಚರಿಸ್ತೀವಿ. ನೋಡಿ, ಆಚರಣೆಗಿರುವ ಮಹತ್ವ ಎಷ್ಟು. ಕೇವಲ ದಿನವನ್ನಲ್ಲ, ಕೇವಲ ಗಂಟೆಯನ್ನಲ್ಲ, ಕೇವಲ ಘಟಿಯನ್ನಲ್ಲ, ಕೇವಲ ವಿಘಟಿಯನ್ನು ಕೂಡ ಬರೆಯುವಂಥದ್ದು ಭಾರತೀಯ ಪಂಚಾಂಗ. 6 ಗಂಟೆ 5 ನಿಮಿಷ 10 ಸೆಕೆಂಡಿಗೆ ಅದು ಬದಲಾಗ್ತದೆ ಅಂತ ಆಕಾಶದಲ್ಲಿ ಸೂರ್ಯನ ಸಂಚಾರವನ್ನು ಗ್ರಹಿಸುವ ಗಣಿತ ಇದ್ದರೆ ಅದು ಪ್ರಪಂಚದಲ್ಲಿ ಇದ್ದರೆ ಭಾರತೀಯ ಜ್ಯೋತಿರ್ವಿಜ್ಞಾನ ಒಂದೇ. ಹಾಗೆ ಇದು ಸೂರ್ಯನ ನೋಡಿ ಕಾಣ್ತಾ ಇದೆ. ಮೇಷ ಮಾಸ ಆಗಿತ್ತು, ಈಗ ವೃಷಭ ಮಾಸ ಆಯಿತು. ಇದನ್ನು ವೃಷಭ ಮಾಸ ಹೇಳಿದ್ವಿ, ಇದನ್ನು ಮಿಥುನ ಮಾಸ ಹೇಳಿದ್ವಿ, ಇದನ್ನು ಕರ್ಕಾಟಕ ಮಾಸ ಅಂತ ಹೇಳಿದ್ವಿ. ಆಕಾಶದ ಸಂಚಾರವನ್ನು ಗಣನೆಯನ್ನು ಮಾಡುವಂಥ ವ್ಯವಸ್ಥೆ ಇದೆ. ಚಾಂದ್ರ ಮಾಸದ ಬಗ್ಗೆ ಹೇಳಿದ್ದಾಯಿತು. ಈ ವರ್ಷಕ್ಕೆ ಎಷ್ಟು ತಿಂಗಳು ಅಂತ ಕೇಳಿದರೆ ಸಣ್ಣ ಬಾಲವಾಡಿಯಿಂದ ಹೋಗುವ ಮಕ್ಕಳು ಕೂಡ ಹೇಳ್ತವೆ 12 ತಿಂಗಳು ಅಂತ. ಆದರೆ ನಿಮ್ಮಲ್ಲೇನೋ ಭಾರತದಲ್ಲಿ ಹೇಳ್ತೀರಂತೆ ಒಂದು ಮಾಸ ಹೆಚ್ಚು ಹೇಳ್ಬಿಡ್ತೀರಾ, ಯಾವುದು ಶ್ರಾವಣೋ ಭಾದ್ರಪದೋ ಯಾವುದೋ ಒಂದು ಅಧಿಕ.
ಅಧಿಕ ಅಂದ್ರೆ ಏನಾಯಿತು? ಚೈತ್ರ, ವೈಶಾಖ, ಜ್ಯೇಷ್ಠ, ಜ್ಯೇಷ್ಠ ಮತ್ತೆ ಪುನಃ. ಇದು ಹೇಗೆ ಆಯಿತು? ಆವಾಗ ವರ್ಷಕ್ಕೆ ಎಷ್ಟು ದಿವಸ? 365 ಅಲ್ವಲ್ಲ, ಇತ್ಯಾದಿ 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 ಸಂದೇಹಗಳು ಬರ್ತದೆ. ಆದರೆ ನಮ್ಮಲ್ಲಿ ಅಧಿಕ ಮಾಸ ಹೇಳಲಿಕ್ಕೆ ಪ್ರಕೃತಿ ಒಂದು ಮುದ್ರೆಯನ್ನು ಒತ್ತಿದೆ ನಮಗೆ. ಅಸಂಕ್ರಾಂತಿ ಮಾಸೋಧಿಮಾಸ ಸ್ಫುಟ ಸ್ಯಾತ್. ಎಂತಹ ವಿಜ್ಞಾನ ರೀ! ಎಲ್ಲಿ ಒಂದು ಚಾಂದ್ರಮಾಸದಲ್ಲಿ ಸಂಕ್ರಾಂತಿ ಆಗಲ್ವೋ ಅದನ್ನು ಅಧಿಕ ಮಾಸ ಅಂತ ಹೇಳ್ತೇವೆ. ಸಂಕ್ರಾಂತಿಯನ್ನು ಮಾಡಿದವರು ನಾವಲ್ಲ, ಚಾಂದ್ರಮಾಸವನ್ನು ನಿರ್ಣಯ ಮಾಡುವವರು ನಾವಲ್ಲ, ಅದಷ್ಟು ಪ್ರಕೃತಿ ಆ ಗಣಿತ ನಿರ್ಣಯ ಮಾಡುತ್ತೆ. ನೋಡಿ, ಸಂಕ್ರಾಂತಿ ಇಲ್ಲದೇ ಇರುವ ಚಾಂದ್ರಮಾಸವನ್ನು ಅಧಿಕ ಮಾಸ ಎಂಬುದಾಗಿ ಹೇಳ್ತಾರೆ. ಅಸಂಕ್ರಾಂತಿ ಮಾಸೋ ಅಧಿಮಾಸ ಸ್ಫುಟ ಸ್ಯಾತ್. ಹಾಗಾದರೆ ಇದು ಹೇಗೆ ಆಗ್ಲಿಕ್ಕೆ ಸಾಧ್ಯವ ಅಂತ ನೋಡಿದ್ರೆ ಖಂಡಿತ ಸಾಧ್ಯ. ನೋಡಿ, ಅಮಾಂತಾತ್ ಅಮಾಂತಂ ಯಾವತ್ ಚಾಂದ್ರಮಾಸಃ, ಕಪ್ಪಾಗಿ ಕಾಣುವಂಥದ್ದು ಅಮಾವಾಸ್ಯೆ, ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಕಾಣ್ತಾ ಇದೆ. ನೋಡಿ, ಒಂದು ದಿನ ಉದಾಹರಣೆಗೆ ನಾಡ್ದು 16ನೇ ತಾರೀಕು ಅಂತ ಇಟ್ಟುಕೊಳ್ಳೋಣ. 16ನೇ ತಾರೀಕು, 18ನೇ ತಾರೀಕು ತಾನೇ ಅಮಾವಾಸ್ಯೆ, 18ನೇ ತಾರೀಕು ಅಮಾವಾಸ್ಯೆ ಆಗ್ತಾ ಇದೆ ಒಂದು 10 ಗಂಟೆಗೆ ಅಂತ ಇಟ್ಕೊಳ್ಳಿ. ಆ ದಿವಸ 9:45 ಸಂಕ್ರಾಂತಿ ಆಯಿತು, 10 ಗಂಟೆಗೆ ಅಮಾವಾಸ್ಯೆ ಆಯಿತು, ಸರಿ ತಾನೆ? ಅಮಾವಾಸ್ಯೆ ನಂತರದಲ್ಲಾಯಿತು. ಮತ್ತೆ ಮುಂದಿನ ತಿಂಗಳು 16ನೇ ತಾರೀಕು 10 ಗಂಟೆಗೆ ಅಮಾವಾಸ್ಯೆ ಮುಗಿಯುತ್ತೆ, 10:15 ಸಂಕ್ರಾಂತಿ ಆಗುತ್ತೆ. ಈಗೇನಾಯಿತು? ಆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಯ ಮಧ್ಯದಲ್ಲಿ ಆಕಾಶದಲ್ಲಿ ಸೂರ್ಯನು ತನ್ನ 30 ಡಿಗ್ರಿ ವ್ಯಾಪ್ತಿ ಪ್ರದೇಶವನ್ನು ಕ್ರಮಿಸಲಿಲ್ಲ, ಅರ್ಥಾತ್ ಆ ಬಿಂದುವನ್ನು ಕ್ರಮಿಸಲಿಲ್ಲ. ಅಸಂಕ್ರಾಂತಿ ಮಾಸವಾಯಿತು. ಯಾವ ಚಾಂದ್ರ ಮಾಸದಲ್ಲಿ ಒಂದೇ ಒಂದು ಸಂಕ್ರಾಂತಿಯು ಬಂದಿಲ್ವೋ ಅದನ್ನು ನಾವು ಅಧಿಕ ಮಾಸ ಅಂತ ಹೇಳ್ತೇವೆ. ಅಧಿಕ ಮಾಸದ ಒಂದು ವೈಶಿಷ್ಟ್ಯ, ಅದು ಯಾವಾಗ ಬರುತ್ತೆ, ಎಷ್ಟು ದಿವಸಕ್ಕೆ ಬರುತ್ತೆ, ಯಾಕೆ ಬರುತ್ತೆ, ಅಲ್ಲಿರುವ ಕಾರಣಗಳೇನು, ಅಷ್ಟು ಸಿದ್ಧವಿದೆ. ಆ ಗತಿಯ ಗತಿಗಳನ್ನು ಕೂಡ ನಮಗೆ ಗಣನೆಯನ್ನು ಮಾಡಲಿಕ್ಕೆ ಸೂರ್ಯ ಸಿದ್ಧಾಂತಾದಿ ಪರಾಶರಾದಿ ಶಾಸ್ತ್ರಗಳು ನಮಗೆ ಹೇಳಿಕೊಟ್ಟಿದ್ದಿದೆ. ಅದು ಭಾರತೀಯ ವಿಜ್ಞಾನ. ಇದು ಅಧಿಕ ಮಾಸದ ಕಥೆ. ಆದರೆ ಮತ್ತೊಂದು ಕೇಳಿದ್ದೀರಾ? ಪ್ರಾಯ ನಮಗೆ ಆ ಭಾಗ್ಯ ಇಲ್ಲ ಕ್ಷಯಮಾಸವನ್ನು ನೋಡುವಂಥದ್ದು. ಆದ್ರೆ ನಮಗಿಂತ ಹಿರಿಯವರಿದ್ದೀರಲ್ವ, ನೀವು ಕ್ಷಯಮಾಸವನ್ನು ನೋಡಿರಬಹುದು. ನೋಡಿ, ನಾವು ಭಾರತೀಯರು ಎಷ್ಟ ಅಂತ ಸೌಭಾಗ್ಯವಂತರು ಕೇಳಿದರೆ, ಕ್ಷಯಮಾಸ ಯಾರಿಗಾರು ನೆನಪಿದೆಯಾ ಬಂದಿದ್ದು? ಪ್ರಾಯ ಇದೆ, ನಿಮ್ಮಲ್ಲಿ ಹಿರಿಯವರು ತುಂಬ ಜನ ಇದ್ದೀರಿ, ನೀವು ಕ್ಷಯಮಾಸವನ್ನು ನೋಡಿರ್ಬೋದು, ಅದನ್ನು ನೋಟ್ ಮಾಡಿದ್ದೀರಿಲ್ಲೋ ಗೊತ್ತಿಲ್ಲ. ಯಾವಾಗ ಕ್ಷಯಮಾಸ? ದ್ವಿಸಂಕ್ರಾಂತಿ ಮಾಸೋಕ್ಷಯಾಖ್ಯ. ಯಾವ ಚಾಂದ್ರಮಾಸದಲ್ಲಿ ಅಮಾಂತದಿಂದ ಅಮಾಂತದ ಒಳಗಡೆಯಲ್ಲಿ ಎರಡು ಸಂಕ್ರಾಂತಿಯಾಗುತ್ತೋ ಅದನ್ನು ಕ್ಷಯಮಾಸ ಅಂತ ಹೇಳ್ತಾರೆ. ನೋಡಿ ಎಂತಹ ಗಣಿತ. ಸಂಕ್ರಾಂತಿಯೂ ಕೂಡ ಆಕಾಶದಲ್ಲಿ ನಡೆಯುವಂಥದ್ದು, ಅಮಾವಾಸ್ಯೆ ಇತ್ಯಾದಿಯ ಚಾಂದ್ರಮಾಸವೂ ಕೂಡ ಆಕಾಶದಲ್ಲಿ ನಡೆಯುವಂಥದ್ದು. ಅದರ ವೈಶಿಷ್ಟ್ಯವನ್ನು ಯಾವ ಚಾಂದ್ರಮಾಸದಲ್ಲಿ ಸಂಕ್ರಾಂತಿಗಳು ಎರಡಿದೆ ಅಂತಾದರೆ ಅದನ್ನು ಕ್ಷಯಮಾಸ ಅಂತ ಹೇಳ್ತಾರೆ. ನೆನ್ಪಿಟ್ಕೊಳ್ಬೇಕು. 141 ವರ್ಷಕ್ಕೊಮ್ಮೆ ಬರುತ್ತೆ, ಪುನಃ 19 ವರ್ಷಕ್ಕೊಮ್ಮೆ ಬರುತ್ತೆ, ಪುನಃ 141 ವರ್ಷಕ್ಕೆ ಬರುತ್ತೆ. ಆದ್ದರಿಂದ 19 ವರ್ಷಕ್ಕೆ ಬಂದಿರುವ ಕ್ಷಯಮಾಸವನ್ನು ನಾವು ಕಳ್ಕೊಂಡಿದ್ದೇವೆ, ಅರ್ಥಾತ್ ಮುಗಿದೋಗಿದೆ. ಇನ್ನು ನಮ್ಮ ಜೀವಿತಾವಧಿಯಲ್ಲಿ ಕ್ಷಯಮಾಸ ಬರಲಿಕ್ಕಿಲ್ಲ.
ಕ್ಷಯಮಾಸ ಬರೋದು ಅಲ್ಲಿಂದ ಆರಂಭಿಸಿ, ಅಂದರೆ 65 66ರಲ್ಲೇನೋ ಬಂದಿದೆ ಅಂತಿದೆ. ಆನಂತರ ಪುನಃ 80 ಚಿಲ್ಲರೆಯಲ್ಲಿ ಬಂದಿದೆ. ಪುನಃ ಇನ್ನು 141 ವರ್ಷದಲ್ಲಿ ಕ್ಷಯಮಾಸ ಬರ್ತದೆ. ನೋಡಿ, ಒಂದು ಮನುಷ್ಯ ಬದುಕುವಂಥದ್ದೇ 100-120 ವರ್ಷ. ಆದರೆ 141 ವರ್ಷದ ಗಣಿತವನ್ನು ಕೂಡ ನಿರ್ಣಯ ಮಾಡಿ ಹೇಳಿರುವಂಥದ್ದು ಭಾರತೀಯ ವಿಜ್ಞಾನಶಾಸ್ತ್ರ. ಆದ್ದರಿಂದ ಕ್ಷಯಮಾಸ ಅಂತ ಹೇಳುವಂಥದ್ದು ಸುಮ್ಮನೆ ಆಡಂಬರಕ್ಕೋ ಯಾವುದೋ ಧಾರ್ಮಿಕ ಪೂಜೆಗೋ ಮಾಡಿರುವಂಥ ಕತೆ ಅಲ್ಲ, ಪ್ರಕೃತಿ ವಿಜ್ಞಾನ ಹೇಳೋದನ್ನು ನಾವು ನೆನಪಿಟ್ಕೊಳ್ಬೇಕು. ಇದಕ್ಕೂ ತುಂಬ ವಿಷಯಗಳಿದೆ. ಕಾರ್ತಿಕಾದಿ ತ್ರಯೇಶ್ವೇವ, ಕಾರ್ತಿಕ, ಮಾರ್ಗಶಿರ, ಪುಷ್ಯ ಈ ಮೂರಲ್ಲೇ ಕ್ಷಯಮಾಸ ಬರುತ್ತೆ ಮಿತ್ರನೇ, ಮತ್ತೆ ಯಾವುದ್ರಲ್ಲೂ ಬರಲ್ಲ. ಯಾರು ಒಬ್ರು ಹೇಳಿಬಿಡ್ಬೋದು ಭಾದ್ರಪದ ಕ್ಷಯಮಾಸ ಅಂತ, ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾಕೆ ಅಲ್ಲೇ ಮೂರೇ ಬರುತ್ತೆ ಹೇಳಲಿಕ್ಕೆ ಆಕಾಶೀಯ ಗಣಿತ ಇದೆ, ಅಲ್ಲಿ ಸೂರ್ಯನ ಗತಿ ಇದೆ, ಚಂದ್ರನ ಗತಿ ಇದೆ, ಭೂಮಿಯ ಗಣನೆ ಇದೆ. ಅದು ಇಟ್ಕೊಂಡ್ರೆ ಮಾತ್ರ ಆ ಗಣಿತ ಬರ್ತದೆ. ಅದರ ಬಗ್ಗೆ ಮುಂದೆ ಹೋಗೋಣಂತೆ. ಇದು ಕ್ಷಯಮಾಸ ನೋಡಿ. ಅಮಾವಾಸ್ಯೆಯ ನಂತರ ಸಂಕ್ರಾಂತಿ ಆಯಿತು, ಅಮಾವಾಸ್ಯೆಯ ಮೊದಲೇ ಸಂಕ್ರಾಂತಿ ಆಯಿತು. ಆ ಗೆರೆ ಎನ್ನುವಂಥದ್ದು ಸಂಕ್ರಾಂತಿಯನ್ನು ಸೂಚಿಸ್ತದೆ. ನೋಡಿ, ಸೂರ್ಯ ಹೊರಟ, ಅಮಾವಾಸ್ಯೆ ಆಯಿತು, ಆಮೇಲೆ ಸಂಕ್ರಾಂತಿ ಆಯಿತು. ಪುನಃ ಬಂದಂತಹ ಸೂರ್ಯ ಸಂಕ್ರಾಂತಿ 30 ಡಿಗ್ರಿಯನ್ನು ದಾಟಿದ, ಆಮೇಲೆ ಅಮಾವಾಸ್ಯೆ ಆಯಿತು. ಅಸಂಕ್ರಾಂತಿ ಮಾಸ ಅಲ್ಲ, ದ್ವಿಸಂಕ್ರಾಂತಿ ಮಾಸ. ಎರಡು ಸಂಕ್ರಾಂತಿಗಳು ಅಮಾವಾಸ್ಯೆಯಿಂದ ಅಮಾವಾಸ್ಯೆಯ ಒಳಗಡೆ ಆದ ಕಾರಣದಿಂದ ಇದನ್ನು ಕ್ಷಯಮಾಸ ಅಂತ ಹೇಳಿದ್ವಿ ಅಂತ ಹೇಳುತ್ತೆ. ಇನ್ನು ಅಯನಗಳು ಪ್ರಾಯ ಗೊತ್ತಿದೆ, ಎರಡು ಅಯನ, ಉತ್ತರಾಯಣ ಮತ್ತು ದಕ್ಷಿಣಾಯನ ಎನ್ನುವಂಥದ್ದು. ಅಯನ ಅಂದರೆ ಮಾರ್ಗ ಅಂತ ಅರ್ಥ. ಈ ಭೂಮಿಯ ಭ್ರಮಣೆ ಅಂತ ಇಟ್ಕೊಳ್ಳಿ, ಅಥವಾ ಸೂರ್ಯನ ಭ್ರಮಣೆ ಅಂತಲೂ ಕೂಡ ಇಟ್ಕೊಳ್ಬಹುದು. ಯಾಕೆ ನಮಗೆ ಕಾಣುವಂಥದ್ದು ಸೂರ್ಯ ಆದ ಕಾರಣದಿಂದ ಎಲ್ಲಿ ಉತ್ತರ ಕಡೆಗೆ ಸೂರ್ಯನ ಸಂಚಾರದ ಆರಂಭವಾಗ್ತದೆಯೋ ಅದು ಉತ್ತರಾಯಣ, ಎಲ್ಲಿ ದಕ್ಷಿಣದ ಕಡೆಗೆ ಸೂರ್ಯನ ಸಂಚಾರ ಆರಂಭವಾಗ್ತದೆಯೋ ಅದು ದಕ್ಷಿಣಾಯನ. ಅರ್ಥಾತ್ ಸೂರ್ಯನ ಪೂರ್ವಾಪರ ಗತಿ ಒಂದೇ ಅಲ್ಲ, ದಕ್ಷಿಣೋತ್ತರ ಗತಿಯನ್ನು ಗಮನಿಸಿರುವಂತಹ ವಿಜ್ಞಾನ ಇದು ಅಂತ ಅರ್ಥ. ಯಾಕೆ ನಾವು ನಿತ್ಯ ಸಂಕಲ್ಪದಲ್ಲಿ ಹೇಳ್ತೇವಲ್ವ, ದಕ್ಷಿಣಾಯನೇ, ಇವತ್ತು ದಕ್ಷಿಣಾಯನ ಅಂತ ಹೇಳ್ತೇವೆ. ಅಂದರೆ ಸೂರ್ಯ ದಕ್ಷಿಣ ದಕ್ಷಿಣ ದಕ್ಷಿಣಕ್ಕೆ ಹೋಗ್ತಾ ಇದ್ದಾನೆ. ಎಂತಹ ವಿಜ್ಞಾನ ನೋಡಿ, ಪ್ರಕೃತಿಯನ್ನು ಅನುಸರಿಸಿ ಹೇಳುವ ವಿಜ್ಞಾನ ಅಂದರೆ ಇದು. ಇದು ದಕ್ಷಿಣ ಗಮನ ಉತ್ತರ ಗಮನ ಹೇಳುವಂಥದ್ದು ಒಂದು ವಿಷಯವಾದರೆ, ಇಷ್ಟೊತ್ತು ಹೇಳಿದ್ದೆಲ್ಲ ಕೇವಲ ಭೌತಿಕವಾದಂತಹ ಕಥೆಗಳು. ನಮಗೂ ಅರ್ಥಾತ್ ಭಾರತೀಯರಿಗೂ ಮತ್ತು ವೈದೇಶಿಕರಿಗೂ ಇರುವ ಪ್ರಧಾನ ವ್ಯತ್ಯಾಸ ಯಾವುದು ಕೇಳಿದರೆ, ನಾವು ಸೂರ್ಯನನ್ನು ಕೇವಲ ಹೀಲಿಯಂ ಎನ್ನುವಂತಹ ಒಂದು ವಸ್ತುವನ್ನಾಗಿ ನೋಡ್ತಾ ಇಲ್ಲ ಮಿತ್ರಾಣಿ. ಏನು ನೋಡ್ತೇವೆ? ಸೂರ್ಯ ಅಂದರೆ ಏನು ಅಂತ ಕೇಳಿದರೆ, ಬೇಡ, ನೀರು ಅಂದರೆ ಏನು ಅಂತ ಹೇಳ್ತೀರಾ? ಡೆಫಿನೇಷನ್ H2O ಅಂತ ಹೇಳ್ತೇವೆ ಅಲ್ವಾ? ಆ H2O ಎಂಬುದಾಗಿ ನಾವು ನೀರನ್ನು ನೋಡಿಲ್ಲ, ಅಲ್ಲಿ ಗಂಗೆ ಎನ್ನುವ ಭಾವನೆ ನಮ್ಮ ಒಳಗಡೆಯಲ್ಲಿದೆ, ನೆನಪಿಟ್ಕೊಳ್ಬೇಕು. H2O ಅಂದರೆ ಗಂಗೆ ಎನ್ನುವ ಭಾವನೆ ಬರಲಿಕ್ಕಿಲ್ಲ. ಅದೇ ರೀತಿಯಲ್ಲಿ ಸೂರ್ಯ ಅಂತ ಹೇಳಿದರೆ ಹೀಲಿಯಮ್ಮಿನ ಒಂದು ಉಂಡೆ ಎಂಬುದಾಗಿ ನಾವು ಭಾವಿಸಲ್ಲ, ಅಲ್ಲಿ ಸೂರ್ಯ ನಾರಾಯಣ ಎಂಬುದಾಗಿ ಭಾವಿಸ್ತೇವೆ. ಈ ಒಂದು ಭಾವನೆ ನಮ್ಮ ವೈಶಿಷ್ಟ್ಯ ಇದೆ. ಇದಕ್ಕಿಂತ ಹೊರತಾದದ್ದು ಇನ್ನೊಂದಿದೆ, ನಮ್ಮ ದೇಹ ಇದೆ ಅಲ್ವಾ?
ದೇಹಕ್ಕೆ ಒಂದು ಹೆಸರಿದೆ, ಅದೇ ರೀತಿಯಲ್ಲಿ ಹೊರಗಡೆ ಕಾಣುವ ಒಂದು ಪ್ರಪಂಚಕ್ಕೆ ಮತ್ತೊಂದು ಹೆಸರಿದೆ. ಅದು ಅಂಡ, ಇದು ಅಂಡ. ಯಾವ ಅಂಡ ಅಂತ ಗೊತ್ತಾಯಿತು. ಒಂದು ಬ್ರಹ್ಮಾಂಡ, ಮತ್ತೊಂದು ಪಿಂಡಾಂಡ. ಯಾವುದು ಯಾವುದು ಪಿಂಡಾಂಡದಲ್ಲಿದೆಯೋ ಅದೆಲ್ಲವೂ ಬ್ರಹ್ಮಾಂಡದಲ್ಲಿದೆ. ಯಾವುದು ಯಾವುದು ಬ್ರಹ್ಮಾಂಡದಲ್ಲಿದೆಯೋ ಅದಷ್ಟು ಪಿಂಡಾಂಡದಲ್ಲಿದೆ ಎನ್ನುವ ಮಹತ್ತರವಾದ ವಿಜ್ಞಾನವನ್ನು ಕೊಟ್ಟಿದ್ದಿದ್ರೆ ಜಗತ್ತಿಗೆ ಅದು ಭಾರತೀಯ ವಿಜ್ಞಾನ ಮಾತ್ರ. ಆ ಬ್ರಹ್ಮಾಂಡ ವಿಜ್ಞಾನವನ್ನು, ಆ ಪಿಂಡಾಂಡ ವಿಜ್ಞಾನವನ್ನು ಅನುಸರಿಸಿ ಪಂಚಾಂಗ ಇದೆ, ನೆನಪಿಟ್ಕೊಳ್ಬೇಕಾದದ್ದು. ಈ ಪಂಚಾಂಗ ಕೇವಲ ಭೌತಿಕವಾಗಿ ಕಾಣುವ ಸೂರ್ಯ ಮತ್ತು ಚಂದ್ರ ಅಷ್ಟೇ ಅಲ್ಲ, ನಮ್ಮ ದೇಹದಲ್ಲಿರುವಂತಹ ಆಯಾ ಗ್ರಹಗಳ ಸ್ಥಾನ, ಆಯಾ ನಕ್ಷತ್ರಗಳ ಸ್ಥಾನವನ್ನು ಅನುಸರಿಸಿಕೊಂಡಿದೆ. ನೋಡಿ, ಯೋಗಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ, ಆಧಾರೇ ಪ್ರಥಮಂ ಸಹಸ್ರ ಕಿರಣಂ ತಾರಾಧಿಪಂ ಸ್ವಾಶ್ರಯೇ ಮಾಹೇಯಂ ಮಣಿಪೂರಕಂ ಹೃದಿ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂ ಮಧ್ಯೆ ಭೃಗುನಂದನಂ ದಿನಮಣೇ ಸೂನು ತ್ರಿಕೂಟಸ್ಥಲೆ ನಾಡೀ ಮರ್ಮಸು ರಾಹು ಕೇತು ಗುಳಿಕಾನ್ ನಿತ್ಯಂ ನಮಾಮ್ಯಾಯುಷೆ. ಏನು ಹೇಳ್ತು? ನಮ್ಮಲ್ಲಿರುವಂತಹ ಷಟ್ಚಕ್ರಗಳು, ಆ ನಮ್ಮಲ್ಲಿ ಮೂಲಾಧಾರ ಅಂತ ಯಾವ ಚಕ್ರ ಇದೆಯೋ ಅದು ಕೇವಲ ಮೂಲಾಧಾರ ಅಲ್ಲ, ಅದು ಸಾಕ್ಷಾತ್ ಸೂರ್ಯನ ಸಾನ್ನಿಧ್ಯ. ಆ ಸೂರ್ಯನ ಸ್ಥಾನ ಜಗತ್ತಿನಲ್ಲಿ ಬ್ರಹ್ಮಾಂಡದಲ್ಲಿ ಒಂದೇ ಅಲ್ಲ ಇದ್ದದ್ದು, ನಮ್ಮ ಪಿಂಡಾಂಡದಲ್ಲಿಯೂ ಇದೆ. ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಶ್ರಯೇ. ಯಾರ್ಯಾರಲ್ಲಿ ಷಟ್ಚಕ್ರಗಳ ಕಲ್ಪನೆ ಇದೆಯೋ, ಯಾರ್ಯಾರಲ್ಲಿ ಷಟ್ಚಕ್ರಗಳು ಅತ್ಯಂತ ಪ್ರಬಲವಾಗಿದೆಯೋ ಅಲ್ಲಿ ಸಂಪೂರ್ಣ ನವಗ್ರಹಗಳ ಸಾನ್ನಿಧ್ಯವೂ ಇದೆ. ಆದ್ದರಿಂದ ಇದು ಕೇವಲ ಪಿಂಡಾಂಡ, ಆ ಬ್ರಹ್ಮಾಂಡವನ್ನು ಪ್ರತಿನಿಧಿಸುವಂತಹ ಒಂದು ಅಂಡ ಎಂಬುದಾಗಿ ನಮ್ಮ ಜ್ಞಾನ ಬಂದರೆ ಇಲ್ಲಿ ನೋಡಿ, ಆಧಾರೇ ಪ್ರಥಮಂ ಸಹಸ್ರಕಿರಣಂ, ಸೂರ್ಯ ಬಂದ, ಅದೇ ರೀತಿಯಲ್ಲಿ ಸ್ವಾಧಿಷ್ಠಾನ ಕುಂಡಲಿನಿ ಶಕ್ತಿ ಮತ್ತು ತಾರಾಧಿಪಂ ಸ್ವಾಶ್ರಯೇ, ಚಂದ್ರ ಬಂದ. ಸೂರ್ಯ ಮತ್ತು ಚಂದ್ರರ ಅಂತರವನ್ನು ನಾವು ಏನು ಹೇಳಾಗಿತ್ತು? ತಿಥಿ. ಆ ತಿಥಿ ಇಲ್ಲಿ ಉಂಟಾಗುತ್ತೆ. ಆದರೆ ಇದನ್ನು ನಮ್ಮಿಂದ ಹಾಗೆ ಸರಿಸುಮಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮಿತ್ರನೇ, ಇಲ್ಲಿ ನಿಮಗೆ ಏನೆಲ್ಲ ಕಾಣುತ್ತೆ? ಈ ಎಲ್ಲ ಭೌತಿಕ ವಸ್ತುಗಳು ಕಾಣುತ್ತೆ ತಾನೆ. ಇದಕ್ಕೂ ಹೊರತುಪಡಿಸಿ ಏನಾದರೂ ಇದೆಯಾ? ಇಲ್ಲಿ ಗಾಳಿ ಇದೆ, ಮತ್ತೆ ಸಾವಿರಾರು ಜಂತುಗಳಿದೆ, ಹೌದು ಅಲ್ವೋ? ಕಣ್ಣಿಗೆ ಕಾಣ್ತಾ ಇದೆಯಾ? ಆದ್ರಿಂದ ಕಣ್ಣಿಗೆ ಕಂಡಿದ್ದನ್ನು ಮಾತ್ರ ಸತ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಹೇಳೋದನ್ನು ನೆನ್ಪಿಟ್ಕೊಳ್ಬೇಕು. ಅದ್ರ ಜೊತೆಯಲ್ಲಿ ನಮ್ಮ ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಹೇಳೋದನ್ನು ನೆನ್ಪಿಟ್ಕೊಳ್ಬೇಕು. ಅದೇ ಇಲ್ಲೊಂದು ಸೂಕ್ಷ್ಮದರ್ಶಕವನ್ನು ಇಟ್ಕೊಂಡ್ರೆ ಏನೆಲ್ಲ ಕಾಣ್ತದೆ? ಕಾಣ್ಬೋದು ತಾನೆ. ಆ ಸೂಕ್ಷ್ಮದರ್ಶಕ ಯಂತ್ರ ಇದು ಬರಿಯ ಯಂತ್ರ ಅಲ್ಲ, ಬರಿಯ ದೇಹ ಅಲ್ಲ, ಇದು ಆ ಜಗತ್ತಿನ ಆ ನಾಯಕ ಕೊಟ್ಟಿರುವಂತಹ, ಜಗನ್ನಾಯಕ ಕೊಟ್ಟಿರುವಂತಹ ಮಹತ್ತರವಾದ ಯಂತ್ರ. ಯಾವ MRI scanning ಯಂತ್ರವೂ ಅಲ್ಲ ಈ ಯಂತ್ರದ ಮುಂದೆ. ಈ ಯಂತ್ರದಲ್ಲಿ ಸೂರ್ಯ ಮತ್ತು ಚಂದ್ರರ ಅಂತರ ಎಲ್ಲಿ ಕಂಡುಬರುತ್ತೋ ಅದನ್ನು ತಿಥಿ ಎಂಬುದಾಗಿ ಹೇಳು ಅಂತ ಹೇಳಿದರು.
ನೋಡಿ, ನಮ್ಮಲ್ಲಿ ಅಮಾವಾಸ್ಯೆ ಆಗ್ತದೆ, ನಮ್ಮಲ್ಲಿ ಹುಣ್ಣಿಮೆ ಆಗ್ತದೆ, ನಮ್ಮಲ್ಲಿ ಪ್ರತಿನಿತ್ಯವೂ ಕೂಡ ಒಂದೊಂದು ತಿಥಿಯಾಗ್ತದೆ ಎನ್ನುವ ಒಂದು ಪ್ರಾತಿಭಾಸಿಕ ವ್ಯವಸ್ಥೆಯನ್ನು ಆಕಾಶದಲ್ಲಿ ತೋರಿಸಿಕೊಡ್ತಾ ಇದೆ ತಿಥಿ. ಆದ್ದರಿಂದ ಅದು ಕೇವಲ ಪ್ರಾತಿಭಾಸಿಕ. ಶಂಕರಾಚಾರ್ಯರ ತತ್ವದಲ್ಲಿ ಏನು ಹೇಳ್ತದೆ ಅದು? ಬ್ರಹ್ಮ ಸತ್ಯಂ ಜಗನ್ಮಿಥ್ಯ. ಈಗ ಕಾಣುವಂಥ ಎಲ್ಲ ವಿಷಯಗಳು ಒಂದು ಪ್ರಾತಿಭಾಸಿಕ ಅಷ್ಟೇ, ಅದುವೇ ಸತ್ಯ ಎಂಬುದಾಗಲ್ಲ. ಅದಕ್ಕಿಂತ ಹೊರತುಪಡಿಸಿದ ಸತ್ಯವನ್ನು ನಾವು ಅಧ್ಯಾತ್ಮದ ಒಳಗಡೆಯಲ್ಲಿ ಒಳಹೊಕ್ಕು ನೋಡಬೇಕು. ಇದು ನಮ್ಮ ಭಾರತೀಯ ತತ್ವದ ಚಿಂತನೆ. ಆದ್ದರಿಂದ ಎಲ್ಲಿ ಚಕ್ರ, ಮೂಲಾಧಾರ ಚಕ್ರದಲ್ಲಿರುವ ಸೂರ್ಯ, ಅದೇ ಸ್ವಾಧಿಷ್ಠಾನದಲ್ಲಿರುವಂತಹ ಚಂದ್ರ, ಅವರಿಬ್ಬರ ಅಂತರಗಳನ್ನು ನೋಡಲಿಕ್ಕೆ ಸಾಧ್ಯವೋ? ಯಾರು ನೋಡಿದರು ಅಂತ ಪ್ರಶ್ನೆ ಮಾಡಬಹುದು ಅಲ್ವಾ? ನಾವಂತೂ ನೋಡಿಲ್ಲ, ನೀವು ನೋಡಿದ್ದೀರಲ್ಲ ಗೊತ್ತಿಲ್ಲ. ಆದರೆ ಸದ್ಯಕಾಲದಲ್ಲಿ ಆಗಿ ಹೋಗಿರುವ ಕೆಲವೊಬ್ಬರ ಸ್ಮರಣೆಯನ್ನು ನಾವಿಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾಯ ಶ್ರೀರಂಗ ಗುರುಗಳು ಕೇಳಿರ್ಬಹುದು. ಶ್ರೀರಂಗ ಗುರುಗಳು ಈ ವಿಷಯವನ್ನು ಇದಮ್ಮಿತ್ತಮ್ಮೆಂಬುದಾಗಿ ಹೇಳಲಿಕ್ಕೆ ಸಮರ್ಥರಾಗಿದ್ದರು. ಆಗಿದ್ರು ಅಂತ ಹೇಳ್ಬಿಡ್ತೀರಿ, ಆದವ್ರು ಯಾರಿದ್ದಾರೆ ಅಂತ ಕೇಳ್ತೀರಲ್ವ? ಅದಕ್ಕೆ ಅವರ ಅನುಮತಿಯನ್ನು ಪಡೆದು ಅವರ ಹೆಸರನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಇಚ್ಛೆ ಪಡಲ್ಲ, ಆದ್ರೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸದ್ಯ ಕಾಲದಲ್ಲಿ ಗತಿಸಿರುವಂತಹ ಒಬ್ಬರ ಹೆಸರು ಅದು ಶ್ರೀಯುತ ಅವರ ಶಿಷ್ಯರಾದ ರಾಮಭದ್ರಾಚಾರ್ಯರು. ಅದಕ್ಕಿಂತ ಅವರ ಸಾಮೀಪ್ಯದಲ್ಲಿರುವ ರಾ ಸತ್ಯನಾರಾಯಣ ಅವರು, ಇವರನ್ನೆಲ್ಲ ಹೆಸರು ಕೇಳಿರ್ಬಹುದು ಅಲ್ವಾ? ಅವರು ಅವರ ಸಾಧನೆಗಳನ್ನು ನಾವು ಒಮ್ಮೆ ಮೆಲುಕು ಹಾಕಿದ್ರೆ ನಾವು ಸಾಧನೆ ಮಾಡಿಬಿಡ್ತೇವೇನೋ. ಅದ್ರ ಜೊತೆಯಲ್ಲಿ ಇಂದು ಜೀವಂತವಾಗಿ ಅತ್ಯಂತ ಭಾರತದ ಹೆಮ್ಮೆಯ ಪುತ್ರರಾಗಿ ಎಂಬುದಾಗಿ ನಾನಂತೂ ಖಂಡಿತವಾಗಿ ಬಯಸ್ತೇನೆ ಶಂಕರನಾರಾಯಣ ಜೋಯಿಸರು. KL Shankaranarayana ಜೋಯಿಸರು ಅಂತಿದ್ದಾರಲ್ವ, ಪ್ರಾಯ ಕೇಳಿರಬಹುದು. ಅವರು ಈ ವಿಷಯವನ್ನು ಇನ್ನೂ ಅಥೆಂಟಿಕ್ಕಾಗಿ ಹೇಳಲು ಸಮರ್ಥರು. ಎಲ್ಲಿ ನಮ್ಮ ದೇಹದಲ್ಲಿ 27 ನಕ್ಷತ್ರಗಳ ಸ್ಥಾನ ಯಾವುದು? ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳುತ್ತೆ, ಕಾಲಾಂಗಾನಿ ವರಾಂಗ ಮಾನನ ಮರೋ ಹೃತ್ಕ್ರೋಡವಾಸೋ ಭೃತೋ ವಸ್ತಿರ್ವ್ಯಂಜನ ಜಾನೂರು ಮುಗುಲೆ ಜಂಘೇ ತತೋಂಘ್ರಿದ್ವಯಂ. ನಮ್ಮ ಈ ದೇಶ, ಈ ಪ್ರದೇಶವನ್ನು ಮೇಷ ಎಂಬುದಾಗಿ ಹೇಳ್ತೇವೆ, ಈ ಪ್ರದೇಶವನ್ನು ವೃಷಭ ಎಂಬುದಾಗಿ ಹೇಳ್ತೇವೆ, ಈ ಪ್ರದೇಶವನ್ನು ಮಿಥುನ ಅಂತ ಹೇಳ್ತೇವೆ. ಅಂದರೆ ದೇಹವನ್ನು 12 ವಿಭಾಗವನ್ನು ಮಾಡಿ ನೋಡಿರುವಂಥದ್ದೇ ದ್ವಾದಶ ರಾಶಿಗಳು. ಹಾಗಾದರೆ ಮೇಷ ಅಂತ ಹೇಳಿದರೆ ಇಲ್ಲಿ ಅಶ್ವಿನಿ, ಭರಣಿ, ಕೃತ್ತಿಕಾ, ಪಾದೋ ಮೇಷ ಅಂತ ನಾವು ಹುಟ್ಟಿರುವಂತಹ ಮಗುವಿಗೆ ಹೇಳ್ತೇವೆ ಅಂತಾದರೆ, ಹಾಗಾದರೆ ತಲೆಯ ಭಾಗದಲ್ಲಿ ಅಶ್ವಿನಿ ಇರಬೇಕಲ್ವಾ? ಊರ್ಧ್ವ ಮೂಲ ಮದಶಾಖ ಅಶ್ವತ್ಥಂ ಪ್ರಾಹುರವ್ಯಂ ಅಂತ ಎಲ್ಲಿ ಭಗವದ್ಗೀತೆಯನ್ನು ಕೇಳ್ತೇವೋ ನಮಗೆ ಮೂಲ ಮೇಲಿದೆ. ಆ ಮೂಲ ಯಾವುದು? ಅಶ್ವಿನಿ ಆರಂಭ. ಆ ಅಶ್ವಿನಿ ಯಾಕೆ ಬಂತು? ನಾಡಿ ಚಕ್ರ, ಕ್ರಾಂತಿವೃತ್ತ, ನಾಡಿ ವೃತ್ತ ಎನ್ನುವಂತಹ ಮಹತ್ತರವಾದ ಗಣಿತದ ಸಂಕೇತ ನಮ್ಮ ಸಹಸ್ರಾರ ಚಕ್ರದಲ್ಲಿದೆ. ಅಲ್ಲಿಂದ ಆರಂಭವಾಗಿ ಅಲ್ಲಿಂದ ಇಂತಿಷ್ಟು ಡಿಗ್ರಿಗೆ ಇಂಥ ನಕ್ಷತ್ರ ಎಂಬುದಾಗಿದೆ. ಅಲ್ಲಿ ಅಶ್ವಿನಿ ನಕ್ಷತ್ರಕ್ಕೂ ಭರಣಿ ನಕ್ಷತ್ರಕ್ಕೂ ಕೃತ್ತಿಕಾ ನಕ್ಷತ್ರಕ್ಕೂ ಒಂದೊಂದು ಸ್ಥಾನಗಳಿದೆ. ಇದನ್ನೆಲ್ಲ ನಿರ್ಣಯ ಮಾಡೋದು ಅದೇ ಸೂಕ್ಷ್ಮದರ್ಶಕ ಇದ್ದರೆ ಹೇಗೆ ನಮಗೆ ಬಾಕಿದು ಕಾಣುತ್ತೋ ಹಾಗೆ ನಮ್ಮ ಈ ಚರ್ಮದ ಕಣ್ಣಿನಿಂದ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಒಳಗಿನ ಅಂತಶ್ಚಕ್ಷಸ್ಸು ಎಲ್ಲಿ ದೃಢವಾಗ್ತದೋ ಸ್ಫುಟವಾಗ್ತದೋ ಆವಾಗ ನೋಡ್ಲಿಕ್ಕೆ ಸಾಧ್ಯ. ಆದ್ದರಿಂದ ನನ್ನ ಆಶಯ ಇಷ್ಟೇ, ಈ ಭಾರತೀಯ ಪಂಚಾಂಗ ಎನ್ನುವಂಥದ್ದು ಪ್ರಾಕೃತಿಕವಾಗಿಯೂ ಸತ್ಯ, ಆಧ್ಯಾತ್ಮಿಕವಾಗಿಯೂ ಸತ್ಯ. ಯಾವುದು ಪ್ರಕೃತಿಯನ್ನು ಒಪ್ಪಿಕೊಂಡು ನಾವು ಸತ್ಯ ಅಂತ ಹೇಳ್ತೇವೋ ಅದನ್ನು ಆಧ್ಯಾತ್ಮಿಕವಾಗಿ ಒಪ್ಪಿಕೊಳ್ಳುವಂತಹ ಸಾಧನೆ ನಮ್ಮಲ್ಲಾಗಬೇಕು. ಅದಾದರೆ ಖಂಡಿತವಾಗಿ ನಮಗೆ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಓಂ ಭೂಹು ಓಂ ಭುವಃ ಓಂ ಸುವಃ ಓಂ ಮಹಾ ಅಂತ ಏನೆಲ್ಲ ಹೇಳ್ತೇವೋ ಕೇವಲ ಡಾಂಬಿಕವಾದ ವ್ಯವಸ್ಥೆ ಅಲ್ಲ, ವೈದಿಕ ಪುರೋಹಿತ ಶಾಹಿ ಅಲ್ಲ, ಅದು ನಮ್ಮ ದೇಹದಲ್ಲಿರುವ ವಿಜ್ಞಾನ ಎನ್ನುವಂಥದ್ದನ್ನು ನಾವು ಚಿಂತನೆಯನ್ನು ಮಾಡಿಕೊಳ್ಬೇಕು ಮಿತ್ರಾಣಿ. ಆದ್ದರಿಂದ ಭಾರತೀಯ ಪಂಚಾಂಗ ಪ್ರಾಕೃತಿಕ ಪ್ರತಿಬಿಂಬ, ಪ್ರಕೃತಿಯಲ್ಲಿರುವ ಎಲ್ಲ ವ್ಯವಸ್ಥೆಗಳನ್ನು ಸಾರಾಸಗಟಾಗಿ ತೋರಿಸಿಕೊಡುವಂಥ ಗಣಿತ ವಿಜ್ಞಾನದಿಂದ ಸಾಧಿಸಲು ಸಾಧ್ಯವಾಗಿರುವಂತಹ ಒಂದು ವ್ಯವಸ್ಥೆ ಇದೆ ಅಂತಾದರೆ ಅದನ್ನು ನಾವು ಭಾರತೀಯ ವಿಜ್ಞಾನ ಎಂಬುದಾಗಿ ಹೇಳಬೇಕು ಅಂತ ಹೇಳ್ತಾ, ಈ ವಿಷಯಗಳಲ್ಲಿ ನನ್ನ ಪರಿಮಿತ ಜ್ಞಾನದಿಂದ ತಮ್ಮ ಮುಂದೆ ಕೆಲವೊಂದಿಷ್ಟು ವಿಷಯಗಳನ್ನು ಇಲ್ಲಿ ಇಟ್ಟಿದ್ದೇನೆ. ಇದರಲ್ಲಿ ತಪ್ಪುಗಳು ಹಲವಾರು ಇರಬಹುದು, ಸರಿ ಇದ್ದರೂ ಇರಬಹುದು. ಇದೆ ಅಂತಾದರೆ ಖಂಡಿತವಾಗಿ ಸ್ವೀಕರಿಸಬೇಕು. ತಪ್ಪುಗಳಿದ್ದರೆ ಅದು ಎಲ್ಲಿ, ಅದು ಯಾಕೆ ಅಂತ ಖಂಡಿತವಾಗಿ ನಮಗೆ ಮಾರ್ಗದರ್ಶನವನ್ನು ಮಾಡಿದರೆ ಅದನ್ನು ತಿದ್ದಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ, ಸಮಯವನ್ನು ಅನುಸರಿಸಿಕೊಂಡು ಆ ಕಾಲ ಮಹಾತ್ಮನಿಗೆ ಒಂದು ವಂದನೆಗಳನ್ನು ಹೇಳ್ತಾ, ಈ ಇಷ್ಟೊತ್ತು ನನ್ನ ಈ ಕಿರು ನುಡಿಗಳನ್ನು ಕೇಳಿದಂತಹ ತಮ್ಮೆಲ್ಲರಿಗೂ ಅನಂತಪೂರ್ವಕವಾದ, ಶ್ರದ್ಧಾಪೂರ್ವಕವಾದ, ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಿಸ್ತಾ ಕೃಷ್ಣಾರ್ಪಣ.